ಸದ್ಯಕ್ಕೆ ಮೂಡ್ತಾ ಇರೋ ದೊಡ್ಡ ಪ್ರಶ್ನೆ ಏನಂದ್ರೆ, ಟಾಲಿವುಡ್ ಬಿಗ್ಗೆಸ್ಟ್ ರೂಮರ್ ಈಗ ರಿಯಾಲಿಟಿ ಆಗ್ತಿದೆಯಾ? ಸಡನ್ ಆಗಿ ವೈರಲ್ ಆದ ಹಳೆಯ ಫೋಟೋಸ್, ಮತ್ತೊಂದು ಕಡೆ ಸೀಕ್ರೆಟ್ ವೆಡ್ಡಿಂಗ್ ಪ್ರಿಪರೇಷನ್, ಇನ್ನೊಂದು ಕಡೆ ಸೈಲೆನ್ಸ್ ನ ಮೇಂಟೈನ್ ಮಾಡ್ತಿರೋ stars. Are Vijay Deverakonda and Rashmika Mandanna really getting marriage? Hello friends, ನಾನು ನಿಮ್ಮ ಬಾಲು, ನೀವು ನೋಡ್ತಿರೋದು Moviestuff. ಈಗ ತೆಲುಗು ಇಂಡಸ್ಟ್ರಿಯಲ್ಲಿ ಬಿಗ್ಗೆಸ್ಟ್ ಟಾಕ್ ಏನು ಅಂದ್ರೆ ವಿಜಯ್ ದೇವರಕೊಂಡ ಮತ್ತು rashmika mandanna ಮದುವೆ. ರಾಜಸ್ಥಾನದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ ಮಾಡಲಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಫೆಬ್ರವರಿ 26ರಂದು ಉದಯಪುರದಲ್ಲಿ ಮೇನ್ ವೆಡ್ಡಿಂಗ್ ಮತ್ತೆ ಮಾರ್ಚ್ 4ರಂದು ಹೈದರಾಬಾದ್ನಲ್ಲಿ ಗ್ರ್ಯಾಂಡ್ ರಿಸೆಪ್ಷನ್ ಕೂಡ ನಡೆಯಬಹುದು ಅಂತ film ನಗರದಲ್ಲಿ ಸದ್ದು ಮಾಡ್ತಾ ಇದೆ. ಬೆಂಗಳೂರಿನಿಂದ ಫ್ಲವರ್ಸ್ ಆರ್ಡರ್ ಮಾಡಲಾಗಿದೆ ಅನ್ನೋ ಮಾತು ಕೂಡ ಕೇಳಿ ಬರುತ್ತಿದೆ. ಆದರೆ ಅಫಿಷಿಯಲ್ ಕನ್ಫರ್ಮೇಶನ್ ಯಾವುದು ಕೂಡ ಇಲ್ಲ. ಆದ್ದರಿಂದ ಫ್ಯಾನ್ಸ್ ಕ್ಯೂರಿಯಾಸಿಟಿ ಇನ್ನಷ್ಟು ಹೆಚ್ಚಾಗಿದೆ. ಈ ರೂಮರ್ಸ್ ಮಧ್ಯ ಸಡನ್ ಆಗಿ ಮತ್ತೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ವಿಜಯ ದೇವರಕೊಂಡ ಹಳೆಯ ಗರ್ಲ್ ಫ್ರೆಂಡ್ ಜೊತೆಗಿನ ಫೋಟೋ ಮತ್ತೆ ವೈರಲ್ ಆಗ್ತಿದೆ. ಹೌದು, 2016ರ ಸಮಯದಲ್ಲಿ ಪೆಳ್ಳಿ ಚೋಪುಲು ಸಕ್ಸೆಸ್ ನಂತರ ಅರ್ಜುನ್ ರೆಡ್ಡಿ ಶೂಟಿಂಗ್ ನಡೆಯುತ್ತಿರುವಾಗ ಬೆಲ್ಜಿಯಂ ಮೂಲದ ವರ್ಜೀನಿಯಾ ಜೊತೆ ವಿಜಯ್ ತುಂಬಾ ಕ್ಲೋಸ್ ಆಗಿದ್ದ ಫೋಟೋಗಳು ಹೊರಬಂದಿದ್ದವು. ಆ ಹುಡುಗಿ ಕೇವಲ ವಿಜಯ್ ದೇವರಕೊಂಡ ಜೊತೆ ಅಷ್ಟೇ ಅಲ್ಲ, ವಿಜಯ್ ಜೊತೆ ವಿಜಯ್ ಪೇರೆಂಟ್ಸ್ ಜೊತೆಗೂ ಕಾಣಿಸಿಕೊಂಡಿದ್ದಳು, ಮನೆಗೂ ಭೇಟಿ ನೀಡಿದ್ದಳು, ಹುಟ್ಟುಹಬ್ಬ ಕೂಡ ಸೆಲೆಬ್ರೇಟ್ ಮಾಡಿದ್ದರು ಎನ್ನಲಾಗಿತ್ತು. ಆದ್ರೆ ವಿಜಯ್ ಇದನ್ನ ಕನ್ಫರ್ಮ್ ಆಗಿನೂ ಹೇಳಿರ್ಲಿಲ್ಲ, ಹಾಗೆ ರಿಜೆಕ್ಟ್ ಕೂಡ ಮಾಡಿರ್ಲಿಲ್ಲ. ಆದ್ರಿಂದ ರೂಮರ್ಸ್ ಇನ್ನಷ್ಟು ಸ್ಟ್ರಾಂಗ್ ಆದ್ರು. ನಂತರ ನೋಟಾ cinema ಸಮಯದಲ್ಲಿ ಬ್ರೇಕಪ್ ಆಗಿದೆ ಅನ್ನೋ ಟಾಕ್ ಕೂಡ ಕೇಳಿ ಬಂದಿತ್ತು. ಈಗ ಆ ಫೋಟೋಸ್ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಚಕ್ಕರ್ ಹೊಡೆಯುತ್ತಿವೆ ಮತ್ತು ಫ್ಯಾನ್ಸ್ ಫುಲ್ ಕನ್ಫ್ಯೂಷನ್ ಕೂಡ ಆಗಿದ್ದಾರೆ. ವೀಕ್ಷಕರೇ, ಒಂದು ಸಲ ಪ್ರೆಸ್ ಮೀಟ್ ನಲ್ಲಿ ಈ ಬಗ್ಗೆ ಕೇಳಿದಾಗ ವಿಜಯ್ ಏನಂದ್ರು ಗೊತ್ತಾ? ಫೋಟೋ ವೈರಲ್ ಆಗ್ತಿದೆ ಅಂದ್ರೆ ಏನೋ ಇದೆ ಅಲ್ವಾ ಅಂತ ಜೋಕಿಂಗ್ ಹೇಳಿ ಟೈಮ್ ಬಂದಾಗ ಹೇಳ್ತೀನಿ ಅಂತ ಮಾತು ತಿರುಗಿಸಿದ್ದರು. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಗೀತಾ ಗೋವಿಂದಂ cinema ಇವರಿಬ್ಬರ ನಡುವೆ ಸಖತ್ತಾಗಿ ಕಾಂಬಿನೇಷನ್ ಆಗಿತ್ತು. ನಂತರ ವಿಜಯ್ ಮತ್ತು ಹಾಗೂ ರಶ್ಮಿಕಾ ಬಾಂಡಿಂಗ್ ತುಂಬಾ ಸ್ಟ್ರಾಂಗ್ ಆಯಿತು. ಅದರ ನಂತರ ರಶ್ಮಿಕಾ ನಿಶ್ಚಿತಾರ್ಥ ಮುರಿದು ಬಿದ್ದಾಗ ಫ್ಯಾನ್ಸ್ ಸ್ಟ್ರೇಟ್ ಆಗಿ ಲಿಂಕ್ ಮಾಡೋದೇ ಇವರಿಬ್ಬರೊಂದಿಗೆ. ಇಬ್ಬರು ರಿಪೀಟೆಡ್ಲಿ ಜಸ್ಟ್ ಗುಡ್ ಫ್ರೆಂಡ್ಸ್ ಅಂತ ರಿಪ್ಲೈ ಮಾಡ್ತಾರೆ. ಆದ್ರೆ ರಶ್ಮಿಕಾ ಹೇಳಿದ್ದೊಂದು ಲೈನ್ ಫ್ಯಾನ್ಸ್ ಮರೆಯಲ್ಲ. ಪ್ರತಿ ಜೀವನದಲ್ಲಿ ವಿಜಯ್ ತರ ಸ್ನೇಹಿತ ಇರಬೇಕು ಅಂತ ಹೇಳಿದ ಮಾತು ಎಲ್ಲರಲ್ಲೂ ಕಾಡ್ತಾ ಇದೆ. ಬಟ್ ಮದುವೆ ಬಗ್ಗೆ ಕೇಳಿದ್ರೆ ಡೈರೆಕ್ಟ್ ಆನ್ಸರ್ ಕೊಡದೇ ಇದ್ದ rashmika mandanna ಇತ್ತೀಚೆಗೆ ಏರ್ಪೋರ್ಟ್ನಲ್ಲಿ ಫೋಟೋಗ್ರಾಫರ್ ಕಂಗ್ರಾಟ್ಸ್ ಫಾರ್ ಮ್ಯಾರೇಜ್ ಅಂತ ಹೇಳಿದ್ರು. ಇದಕ್ಕೆ ಅವರು ರಿಯಾಕ್ಷನ್ ಕೊಡದೆ ಹೋಗಿದ್ದು ರೂಮರ್ಸ್ ಗಳಿಗೆ ಇನ್ನಷ್ಟು ಸ್ಟ್ರಾಂಗ್ ಮಾಡಿದೆ. ಸೊ ಈಗ ಸಿಚುವೇಶನ್ ಏನಂದ್ರೆ ಅಫಿಷಿಯಲಿ ಕನ್ಫರ್ಮೇಶನ್ ಇಲ್ಲ, ಬಟ್ ಮಲ್ಟಿಪಲ್ ಸೈನ್ಸ್ ಇದೆ ಹಾಗೂ ಫ್ಯಾನ್ಸ್ ಆಲ್ಮೋಸ್ಟ್ ಶ್ಯೂರ್ ಆಗಿದ್ದಾರೆ.
ಅನೌನ್ಸ್ಮೆಂಟ್ ಯಾವಾಗ ಬೇಕಾದರೂ ಆಗಬಹುದು. ಇದು ನಿಜವಾಗುತ್ತಾ ಅಥವಾ ಮತ್ತೊಂದು ಸೆಲೆಬ್ರಿಟಿ ರೂಮರ್ ಆಗಿ ಉಳಿಯುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಅಷ್ಟಕ್ಕೂ ನಿಮಗೇನ್ ಅನ್ಸತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ಇಂತಹ cinema ಅಪ್ಡೇಟ್ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ Moviestuff. ಸೊ ನಾವು ಮತ್ತೆ ಸಿಗೋಣ ಮುಂದಿನ ವಿಶೇಷ ವಿಡಿಯೋದಲ್ಲಿ. Thank you.